Darshan sir ನಮ್ಮ ಕನ್ನಡ ನಟ, ನಾನು ನಿರ್ದೇಶಕ ಅಲ್ವಾ, ಅದೆಲ್ಲ ಆಗ್ತಾ ಇದೆ ಪ್ರೋಸೆಸ್ಸು. ಅವ್ರು ಆಚೆ ಬರ್ಲಿ, ಬಂದ ನಂತರ Tarun sir cinema, Harikrishna sir cinema, Prakash sir cinema, ನನ್ನ ಸಿನಿಮಾ ಪ್ರತಿಯೊಂದು ಸ್ಟಾರ್ಟ್ ಆಗುತ್ತೆ. ಮುಂದುವರಿಲಿ ಅವರು. ಇಂಡಸ್ಟ್ರಿಗೆ ಇಂಡಸ್ಟ್ರಿಗೆ ಒಂದು ತೂಕ ಅವರು, ಓಕೆನಾ? ಅಂಥವ್ರು ಆದಷ್ಟು ಬೇಗ ರಿಲೀಸ್ ಆಗ್ಲಿ ಅಂತ ನಾನು ನಂಬಿರೋ ಶಿರಡಿ ಸಾಯಿಬಾಬಾನ ಹತ್ರ ನಾನು ಕೇಳ್ಕೊತೀನಿ.
ಕೊನೆಯದಾಗಿ ಅಭಿಮಾನಿಗಳಿಗೆ ಏನ್ ಹೇಳ್ತೀರಿ?
ಅಭಿಮಾನಿಗಳು ಆ ನಾವ್ ಹೇಳಕ್ಕಿಂತ ಅವರೇ ನಮ್ಗೆ ಕಾಮೆಂಟ್ಸ್ ಮುಖಾಂತರ, ಆ, ಕೆಲವೊಂದು ವಿಡಿಯೋಗಳ ಮುಖಾಂತರ ಧೈರ್ಯ ತುಂಬ್ತಾ ಇದ್ದಾರೆ. ನಾನೊಂದು ಮಾತು ಹೇಳ್ದೆ, ಬಾಸ್ನ ಈ ತರ ಕರ್ಕೊ ಬರ್ಬೇಕು ಅನ್ನೋದು ನಂದೊಂದು ಇಮ್ಯಾಜಿನೇಷನ್, ಯಾವ ತರ ಮಾಡ್ತೀರಾ ಅನ್ಕೊಂಡಿದೀನಿ. ಅವ್ರು ರಿಲೀಸ್ ಆದ ದಿನ ಆ ಒಂದು ನಿಮ್ಮ ಒಂದು ಏನು ನೋಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಡಿ ಬಾಸ್ನ, ಅಲ್ಲಿಂದನೇ ಅವ್ರ ಮನೆ ತನಕ ಒಂದು ವಿಜೃಂಭಣೆಯಿಂದ ಕರ್ಕೊಂಡ್ಬನ್ನಿ, ಅವ್ರ ಮನೆ ತಲುಪಿಸಿ, ಅವ್ರ ಕುಟುಂಬ ಜೊತೆ ಚೆನ್ನಾಗಿರೋ ತರ ಮಾಡಿ. ಮತ್ತೆ ನಿಮ್ಮ ಪ್ರೀತಿ ಅಭಿಮಾನನ ಮುಂದುವರಿಲಿ. ಆ ನಿಮ್ಮ ಅಭಿಮಾನನ ಒಬ್ಬ ಅಭಿಮಾನಿನೂ D Boss ಅವರಿಂದ ಕಡಿಮೆ ಮಾಡಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ನಿಜವಾದ ಅಭಿಮಾನಿಗಳು ಬಾಸ್ ಹೃದಯದಲ್ಲಿ ಇರ್ತಾರೆ, ಹಾಗೆ ಬಾಸ್ ಅವ್ರ ಹೃದಯದಲ್ಲಿ ಇರ್ತಾರೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಬೇಗ D Boss ಅವರು ಆರೋಪ ಮುಕ್ತರಾಗ್ಲಿ, ಆ ಸತ್ಯಕ್ಕೆ ಜಯ ಸಿಗ್ಲಿ, ನಿಜವಾದ ಅಪರಾಧಿಗೆ ಶಿಕ್ಷೆ ಆಗ್ಲಿ ಅಂತ ನಾನು ಕೇಳ್ಕೊತೀನಿ. Thank you.
Sir, ಇವಾಗ Darshan ಅವ್ರ ಬಗ್ಗೆ ಮಾತಾಡಿದ್ವಿ, ಕೊಲೆಯಾದ ರೇಣುಕಸ್ವಾಮಿ ಅವರ ಕುಟುಂಬದ ಬಗ್ಗೆ ಮಾತಾಡೋದಾದ್ರೆ.
Thank you, thank you, thank you.
ಸತ್ಯಮೇವ ಜಯತೆ ಅಂತ ಹೇಳಿದ್ನಲ್ಲ ಸರ್. ನಿಜವಾದ ನಾನು ಹೇಳಿ ನಾನು ನಿಮ್ಗೊಂದು ಹೇಳ್ತೀನಿ ಅಂದ್ರೆ, ರೇಣುಕಾ ಸ್ವಾಮಿ ಅವ್ರ ಕುಟುಂಬಕ್ಕೆ ನ್ಯಾಯ ಸಿಗ್ಲಿ ಅಂತ ಹೇಳಿದ್ನಲ್ಲ, ಸತ್ಯ ಯಾರ ನಿಜವಾದ ಅಪರಾಧಿಗೆ ಶಿಕ್ಷೆ ಆಗ್ಲಿ ಅಂದ್ರೆ ಅವ್ರ ಕುಟುಂಬಕ್ಕೆ ನ್ಯಾಯ ಸಿಕ್ತಂಗಲ್ವ ಸರ್ ಅದು. ಆ ನಾನು ಹೇಳಿರೋ ಆನ್ಸರ್ ಕ್ವಶನ್ ಇದೆ, ಅದು ಸ್ಪೆಷಲ್ ಆಗಿ ಹೇಳ್ಬೇಕು ಅಂತ ಏನಿಲ್ಲ ಸರ್. ಅವರು ಒಂದು ಕುಟುಂಬ, ನಮ್ ನಮ್ ಕುಟುಂಬ ಇದ್ದಂಗೆ ರೇಣುಕಾ ಸ್ವಾಮಿ ಅವ್ರ ಕುಟುಂಬ. ಅವರು ಒಂದು ಫ್ಯಾಮಿಲಿಲಿ ಮಗನ್ ಕಳ್ಕೊಂಡಿದ್ದಾರೆ, ಒಬ್ಬ ಗಂಡನ್ ಕಳ್ಕೊಂಡಿದ್ದಾರೆ, ಹುಟ್ಟು ಮಗುಂಗ ಅಪ್ಪ ಇಲ್ಲ. ಬಟ್ ಆ ಕುಟುಂಬಕ್ಕೆ ಒಂದು ನ್ಯಾಯ ಸಿಗ್ಲಿ, ಓಕೆನಾ? ನಿಜವಾದ ಅಪರಾಧಿಗೆ ಶಿಕ್ಷೆ ಆದ್ರೆ ಖಂಡಿತವಾಗಿಯೂ ಆ ಅವ್ರ ಕುಟುಂಬಕ್ಕೆ ಒಂದು ನ್ಯಾಯ ಸಿಕ್ತಂಗಾಗುತ್ತೆ. ಇದು ನನ್ನ ಒಂದು ಅಭಿಪ್ರಾಯ sir.
Thank you.
Thank you, thank you.